ಮಕ್ಕಳೇ, ಒಂದು ಅರಣ್ಯದಲ್ಲಿ ಪ್ರಾಣಿಗಳು ಮತ್ತು ಪಕ್ಷಿಗಳು ತಮ್ಮ ತಮ್ಮಲ್ಲಿ ಹೊಡೆದಾಟಕ್ಕೆ ಪ್ರಾರಂಭಿಸಿದವು. ಎಲ್ಲ ಪ್ರಾಣಿಗಳು ಒಂದು ಕಡೆಯಲ್ಲಿ, ಇನ್ನೊಂದು ಕಡೆಯಲ್ಲಿ ಪಕ್ಷಿಗಳ ಸಂಕುಲ. ಇಂತಹ ಸಂದರ್ಭದಲ್ಲಿ ಒಂದು ಬಾವಲಿ ಮರದ ಮೇಲೆ ಕುಳಿತಿತ್ತು. ಇದನ್ನು ನೋಡಿದಂತಹ ಸಿಂಹ ಪ್ರಾಣಿಗಳ ಕಡೆಗಳಲ್ಲಿ ಮುಖ್ಯಸ್ಥನಾದಂಥದ್ದು ಹೋಗಿ ಕೇಳಿತು, ಹೇ ಯಾರ ನೀನು? ನಿನ್ನನ್ನು ನೋಡಿದರೆ ನಮ್ಮ ಕಡೆಯವನೋ ಆ ಕಡೆಯವನೋ, ಅಂದರೆ ಪ್ರಾಣಿಗಳ ಕಡೆಯವನೋ ಪಕ್ಷಿಗಳ ಕಡೆಯವನೋ ತಿಳಿಯುವುದಿಲ್ಲ, ಯಾರು ನೀನು ಎಂಬುದಾಗಿ ಪ್ರಶ್ನೆ ಮಾಡಿತಂತೆ. ಆಗ ಬಾವಲಿ ತಾನು ನಿಮ್ಮ ಕಡೆಯವನು, ನೋಡಿ ನಾನು ನನಗೆ ನಾಲ್ಕು ಕಾಲುಗಳಿವೆ, ನಿಮ್ಮ ಹಾಗೆ ತಾನು ನಡೀತೇನೆ ಅಂತ ಹೇಳಿತು. ಆಗ ಸಿಂಹ ಸುಮ್ಮನಾಯಿತು. ಹಾಗೆ ಬಾವಲಿ ಇನ್ನೊಂದು ಮರದ ಮೇಲೆ ಕುಳಿತಾಗ ಹದ್ದು, ಅದು ಪಕ್ಷಿಗಳ ಕಡೆಗಳಲ್ಲಿ ನಾಯಕತ್ವ ವಹಿಸಿದ್ದು, ನಿಧಾನವಾಗಿ ಬಂದು ಬಾವಲಿಯಲ್ಲಿ ಪ್ರಶ್ನೆ ಮಾಡಿತು, ಏ ಯಾರ ನೀನು, ಇಲ್ಲಿ ಏಕೆ ಬಂದಿದ್ದೀಯ ನೀನು? ಪ್ರಾಣಿಗಳ ಕಡೆಯವನ ನೀನು, ಪಕ್ಷಿಗಳ ಕಡೆಯವನ? ಹೇಳಿಬಿಡು ಈಗಲೇ. ಇಲ್ಲ, ನನಗೆ ನಾನು ಹಾರಬಲ್ಲೆ ನಿಮ್ಮ ಹಾಗೆ, ನಾನು ಪಕ್ಷಿಗಳ ಕಡೆಯವನೇ. ಹೀಗೆ ಹೇಳಿ ಬಾವಲಿ ತಾನು ರಕ್ಷಣೆಗೋಸ್ಕರವಾಗಿ ಜಾರಿಕೊಳ್ಳುವ ಉತ್ತರವನ್ನು ಕೊಟ್ಟಿತು. ಆಗ ಪ್ರಾಣಿಗಳಿಬ್ಬರು ಪ್ರಾಣಿಗಳೆಲ್ಲವೂ ಅವರಷ್ಟಕ್ಕೆ ಅವರು ತೆರಳಿದರೆ, ಈ ಕಡೆ ಪಕ್ಷಿಗಳು ತಮ್ಮ ತಮ್ಮ ಕಾರ್ಯದಲ್ಲಿ ನಿರತರಾದವು. ಯುದ್ಧ ಪ್ರಾರಂಭವಾಯಿತು, ಘೋರ ಯುದ್ಧ. ಪಕ್ಷಿಗಳು ಪ್ರಾಣಿಗಳು ಒಮ್ಮೆಲೇ ತಮ್ಮ ತಮ್ಮಲ್ಲಿ ಪ್ರಹಾರಕ್ಕೆ ಪ್ರಾರಂಭ ಮಾಡಿದಾಗ ಈ ಬಾವುಲಿ ನಿಧಾನವಾಗಿ ಸಿಂಹ ಇದ್ದ ಕಡೆಗೆ, ಅಂದರೆ ಪ್ರಾಣಿಗಳ ಕಡೆಗೆ ಹೋಗಿ ಯುದ್ಧ ಮಾಡಲು ಪ್ರಾರಂಭಿಸಿತು. ಅಷ್ಟರಲ್ಲಿ ಅದನ್ನು ಕಂಡಂತಹ ಹದ್ದು ನಿಧಾನವಾಗಿ ಹೋಗಿ ಅದನ್ನು ಹಿಡಿದು ಎಳೆದು ತಂದು, ಎಂಥ ಮೋಸ ಮಾಡ್ತಾ ಇದ್ದೀಯ ನೀನು, ನಮ್ಮಲ್ಲಿ ಪಕ್ಷಿ ಎಂದು ಹೇಳಿದ್ದೀಯೆ, ಅಲ್ಲಿ ಪ್ರಾಣಿಗಳೊಂದಿಗೆ ಹೋಗಿ ಹೋರಾಟ ಮಾಡ್ತಾ ಇದ್ದೀಯ ನೀನು, ನಿನ್ನನ್ನು ನಾನು ಈಗ ಸುಮ್ಮನೆ ಬಿಡಲಿಕ್ಕಾಗುವುದಿಲ್ಲ, ನಮ್ಮಲ್ಲಿ ಬಕಪಕ್ಷಿ ಒಂದು ನ್ಯಾಯವನ್ನು ಕೊಡ್ತದೆ, ಅಲ್ಲಿ ಕರೆದುಕೊಂಡು ಹೋಗ್ತೇನೆ ಎಂಬುದಾಗಿ ಹೇಳಿತು. ಬಕಪಕ್ಷಿ ಅದನ್ನು ನೋಡಿತು.
ಮತ್ತು ಹೇಳಿತು, ಎಲೆ ಬಾವಲಿಯೇ, ನೀನು ನಿನ್ನನ್ನು ತಪ್ಪಿಸಿಕೊಳ್ಳುವ ವಿಚಾರ ಮಾಡಿದೆ. ಕೊನೆಯ ಪಕ್ಷ ಯುದ್ಧವನ್ನೇ ತಪ್ಪಿಸುವುದಕ್ಕಾಗಿ ನೀನು ಹಂಬಲಿಸಬಹುದಿತ್ತು, ಯಾವುದಾದರೂ ಸಲಹೆ ಸೂಚನೆಗಳನ್ನು ಕೊಡಬಹುದಾಗಿತ್ತು. ಇಲ್ಲವೇ ತಟಸ್ಥ ರೀತಿಯಿಂದ ನಿನ್ನ ಮನೆಯಲ್ಲಿ ಸುಮ್ಮನೆ ಇರಬೇಕಾಗಿತ್ತು ನೀನು. ಅದನ್ನು ಬಿಟ್ಟು ಇಂಥ ಘೋರವಾದ ಯುದ್ಧದಲ್ಲಿ ಸುಳ್ಳನ್ನು ಹೇಳಿ ನೀನು ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೀಯ. ಹಾಗಾಗಿ ನೀನು ಎಂದಿಗೂ ತಲೆಕೆಳಗಾಗಿಯೇ ಇರಬೇಕು, ತಲೆಕೆಳಗಾಗಿಯೇ ನಿದ್ರೆಯನ್ನು ಮಾಡಬೇಕು ನೀನು. ಸರಿಯಾಗಿ ನಿದ್ರೆ ನಿನಗೆ ಸಲ್ಲದು. ನಿನ್ನ ಕಾಲನ್ನು ಸಹಿತ ಡೊಂಕ ಆಗುವಂಗೆ ಮಾಡಿದ್ದೇನೆ. ಹಾಗಾಗಿ ಯಾವಾಗಲೂ ಬಾವಲಿ ತಲೆಕೆಳಗಾಗಿಯೇ ಮಲಗುತ್ತದೆ, ನಿದ್ರಿಸುತ್ತದೆ. ಇದು ಒಂದು ಕತೆ. ಇಲ್ಲಿ ನಾವು ತಿಳಿಯಬೇಕಾದಂಥದ್ದು, ಇಂಥ ಘೋರವಾದಂತಹ ಯುದ್ಧದಲ್ಲಿ ನಮ್ಮ ವಂಚನೆ ಸಲ್ಲದು. ನೇರವಾಗಿ ಯುದ್ಧವನ್ನು ಮಾಡ್ತೇನೆ, ನಿಮ್ಮ ಪಕ್ಷಕ್ಕೆ ಬರ್ತೇನೆ ಅಂತಾರು ಹೇಳಬೇಕು ಯಾವುದಾದ್ರೂ ಒಂದು ಪಕ್ಷದ ಕಡೆಯಲ್ಲಿ. ಇಲ್ಲವಾದರೆ ಎರಡೂ ಯುದ್ಧವಾಡಬೇಡಿ ಎಂಬ ಎಂದ ಎಂಬ ಒಳ್ಳೆಯ ಉದ್ದೇಶವನ್ನಿಟ್ಟು ಯುದ್ಧ ಆಗದೇ ಇರುವುದರ ಬಗ್ಗೆ ಪ್ರಯತ್ನಿಸಬೇಕು. ಇದು ಒಂದು ಒಳ್ಳೆಯ ಕ್ರಮ ಅಂತ ಹೇಳ್ತಾ ವಿ ಎನ್ ಭಾಗವತ್, ಬರ್ಬಳ್ಳಿ.